ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗತ್ತೆ ಅಂತ, ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಬಾಬಾ. ಫೈವ್ ಆಫ್ ಕಪ್ಸ್ ಬಂದಿದೆ. ಸೊ ಯಾರೋ ಇಲ್ಲಿ ಕಾಣ್ತಾ ಇರೋದು ತುಂಬ ಗ್ರೀಫಲ್ಲಿದ್ದೀರಾ, ತುಂಬ ಸಂಕಟ ಪಟ್ಕೊಳ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ತುಂಬ ದುಃಖ ಪಡ್ತಾ ಇದ್ದೀರಾ, ತುಂಬ ಸಂಕಟ ಪಡ್ತಾ ಇದ್ದೀರಾ. ಯಾಕೆ ಅಂತಂದರೆ because ಒಂದು ಏಸ್ ಆಫ್ ಸೋರ್ಸ್ ಬಂದಿದೆ. ನಿಮ್ಗೇನೋ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೇನೋ ಒಂದು ಮೆಸೇಜ್ ಸಿಕ್ತು ಅಥವಾ ನಿಮ್ಗೇನೋ ಒಂದು ಅರ್ಥ ಆಯ್ತಂತ ಕೇಳಿ ಹೇಳ್ತಾ ಇದ್ದಾರೆ. ನಿಮಗೆ ಮೆಸೇಜೇ ಬರ್ತಾ ಇರೋದು, ನಿಮ್ಗೇನೋ ಒಂದು ಮೆಸೇಜ್ ಏನೋ ಯಾರೋ ಹೇಳಿದ್ರು, ಆಯಿತಾ? ಸೊ ಅದರಿಂದ ನಿಮಗೆ ತುಂಬ ಮನಸ್ಸಿಗೆ ಬೇಜಾರಾಗಿದೆ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆ, ಸೊ ನಿಮಗೆ ಗೊತ್ತಾಗತ್ತೆ ಇದು ಯಾರ ಎನರ್ಜಿ ಅಂತ. ಇದು ಎಲ್ಲರಿಗೂ ಅನ್ವಯಿಸಲ್ಲ ಹೇಳ್ತಾ ಇದ್ದೀನಲ್ಲ, ಸೊ ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಪಟಾಕಿ ಶಬ್ದ ಎಲ್ಲ ಇದೆ, ಸೊ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ನೋಡೋಣ ಫರ್ದರ್ ಇನ್ನೇನು ಹೇಳ್ತಾರೆ ಅಂತ. What is this message Baba? What is this information? ಇಷ್ಟು ಅಪ್ಸೆಟ್ ಆಗಿಬಿಟ್ಟಿದೆ ನಿಮಗೆ ಅಂತಂದರೆ, ಲೈಕ್ ಹ್ಯಾಂಗ್ಮೆನ್ ಬಂದಿದೆ, ನೀವು ನಂಬಕ್ಕೆ ಆಗ್ತಿಲ್ಲ ನಿಮಗೆ ಈ ಥರನೂ ಒಂದು ನಡೀತಾ ಇತ್ತಾ ಜೀವನದಲ್ಲಿ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಊಹೆಗೂ ಮೀರಿದ್ದು ಈ ಥರ ಏನೋ ನಡೀತಾ ಇತ್ತು ನಿಮ್ಮ ಬೆನ್ನ ಹಿಂದೆ, ಬಟ್ ಅದು ಮೆಸೇಜ್ ನಿಮ್ಗೆ ಯಾವಾಗ ಕಿವಿಗೆ ಬಿತ್ತು ಅವಾಗಿಂದ ತುಂಬ ಸ್ಯಾಡ್ ಆಗಿಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರಪ್ಪ. ಜೀವನನೇ ತಲೆ ಕೆಳಗಾಗ್ಬಿಟ್ಟಿದೆ, ಏರ್ಪೇರಾಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾವಾಗ ಈ ಮೆಸೇಜ್ ಬಂತು ನಿಮಗೆ ಅವಾಗಿಂದ ಈ ಥರ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದೀರಾ ಲೈಫಲ್ಲಿ. ಇದೇ ಫಸ್ಟ್ ಕಾರ್ಡೇ ಅದು, ತುಂಬ ಅಪ್ಸೆಟ್ ಆಗಿದ್ದೀರಾ ಅಂತ. What is Baba?
ಏಸ್ ಆಫ್ ಕಪ್ಸ್ ಬಂದಿದೆ. ಮನಸ್ಸಿನಲ್ಲಿ ತುಂಬ ದುಃಖ ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಫೈವ್ ಆಫ್ ಕಪ್ಸ್ ಮತ್ತು ಏಸ್ ಆಫ್ ಕಪ್ಸ್ ಬಂದಿದೆ ಎರಡೂ, ಆಯಿತಾ? ಸೊ ತುಂಬ ದುಃಖದಲ್ಲಿದ್ದಾರಪ್ಪ ಅದು ಇದ್ದೀರಾ. ಯಾಕೆ ಅಂದರೆ ಏನೋ ಒಂದು ಮೆಸೇಜ್ ಬಂತು, ಏನೋ ಒಂದು ಇನ್ಫಾರ್ಮೇಷನ್ ಬಂತು ನಿಮಗೆ, ಅದು ನಿಮಗೆ ಒಂಥರ ನಿಮ್ಮ ಜೀವನದಲ್ಲೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು, ಆಯಿತಾ ಅಂತ ತೋರಿಸ್ತಾ ಇದ್ದಾರೆ. ಫರ್ದರ್ ಇನ್ನೇನು ಹೇಳ್ತಾರೆ ನೋಡೋಣ. What else Baba? Okay, six of wands ಬಂದಿದೆ. ಇದು ಬೇರೆ ಜನದಿಂದ ನಿಮಗೆ ತಿಳಿಯಿತು ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಈ ವಿಷಯ ಏನು ವಿಷಯ ನಿಮಗೆ ಗೊತ್ತು. ಸೊ ಇದು ಎಲ್ಲರಿಗೂ ಅನ್ವಯಿಸಲ್ಲ, ನಾನು ಹೇಳಿದ್ದೀನಿ. ಹ್ಞೂ, ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಓಕೆ ಒಂದು ಸೆಕೆಂಡ್. ಓಕೆ, ಸೊ ಏನು ಹೇಳ್ತಾ ಇದ್ದಾರೆ, ಇದು ಒಂಥರ ಹೊರಗಡೆಯಿಂದ ನಿಮಗೆ ತಿಳಿಯಿತು ಮೆಸೇಜ್ ಏನು ಅಂತ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಏನು ಮೆಸೇಜ್ ಇದು ಅಂದರೆ ಬೇರೆಯವ್ರು ಯಾರೋ ಬಂದು ನಿಮ್ಗೆ ಹೇಳಿದ್ರು ಅಥವಾ something like that. What is this Baba? What is this message? ಏನೋ ಒಂದು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಏನೋ ನಡೀತಿತ್ತು ನಿಮ್ಮ ಹಿಂದೆ, ಅದನ್ನು ನಿಮ್ಮ ಎಗೇನ್ಸ್ಟಾಗಿ ಏನೋ ನಡೀತಾ ಇತ್ತು. ಸೊ ಅದನ್ನು ಮೂರನೇ ಅವ್ರು ಯಾರೋ ಬಂದು ನಿಮಗೆ, ಅಂದರೆ ಹೊರಗಡೆಯವರಿಂದ ಅಥವಾ ಯಾರೋ ರಿಲೇಟಿವ್ಸ್ ಅಥವಾ ಯಾರೋ ಫ್ರೆಂಡಿಂದನೋ ಬಂದು ನಿಮಗೆ ತಿಳಿಸಿದ್ರು ಅಂತ ಹೇಳ್ತಿದ್ದಾರೆ. ಏನೋ ಎಗೇನ್ಸ್ಟಾಗಿ ಏನೋ ಮಾಡ್ತಾಯಿದ್ರು, ನಿಮ್ಮ ಎಗೇನ್ಸ್ಟಾಗಿ ಏನೋ ನಡೀತಿತ್ತು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? So what else Baba? Emperor. So ಇಲ್ಲಿ ನಿಮ್ಮ ಇದನ್ನು ಏನೋ ನಿಮ್ಮ ಜೀವನನೇ ತಳಮಳ ಮಾಡಿ ಮೇ ಉಲ್ಟಾ ಪುಲ್ಟಾ ಮಾಡಾಕ್ಬಿಟ್ಟಿದ್ದು ಎಂಪರರ್ ಅಂತ ತೋರಿಸ್ತಾ ಇದ್ದಾರೆ. ಅಷ್ಟು ನಿಮ್ಮ ಬಗ್ಗೆ ಹೇಟ್ರೆಡ್ನೆಸ್ ಇತ್ತು. ಸೊ ಅಂದರೆ ಇದು ಎಲ್ಲರೂ ಇರ್ಬೋದು, ನಿಮ್ಮ ಲೈಫ್ ಸಿಚುಯೇಷನ್ ನಿಮಗೆ ಗೊತ್ತಿರುತ್ತೆ, ಆಯಿತಾ? ಸೊ ಅಂತೂ ಲೈಫ್ ಒಂಥರ ಹೇಗೆ ಅಂದರೆ ತುಂಬ ಆಟ ಆಡಿಬಿಟ್ರು ಅಂತ ಹೇಳ್ತಾ ಇದ್ದಾರೆ ಇವರು, ಆಯಿತಾ? ಎಂಪರರ್.
What else ಪಾಪ? Five of Pentacles. ಇದು ನಿಮಗೆ ಬರೀ ಯಾವ ಥರ ಸ್ಟಕ್ ಆಗಿಬಿಟ್ರಿ ನೀವು ಲೈಫಲ್ಲಿ ಅಂತಂದರೆ, ಹ್ಯಾಂಗ್ ಬಂದು ಬಂತು ನೋಡಿ, ಹೆಂಗೆ ಸ್ಟಕ್ ಆಗಿಬಿಟ್ರಿ ಲೈಫಲ್ಲಿ ನೀವು ಅಂತಂದರೆ, ದುಡ್ಡು ಇಂದ ಹಿಡಿದು ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ದುಡ್ಡಿಂದ ಪ್ರಾಬ್ಲಮ್ ಆಗಿರ್ಬೋದು, ಖುಷಿ ಸಂತೋಷ ಲೈಫಲ್ಲಿ ಏನೂ ಇಲ್ಲ, ಮನ್ಸಿಗೆ ಸಮಾಧಾನ ಇಲ್ಲ, ಪ್ರೀತಿ ವಿಶ್ವಾಸ ಅಂತೂ ಇಲ್ಲವೇ ಇಲ್ಲ, ಆಯಿತಾ? ಆ ಥರ ಫಸ್ಟಿಂದನೂ ಕಾಣ್ತಾ ಇರೋದಿಲ್ಲಿ. ಜೊತೆಗೆ ಹೆಲ್ತ್ ಬಗ್ಗೆ, ಹೆಲ್ತ್ ಮೇಲೂ ಮಾಡಿದ್ರು ಸಮ್ ನೆಗೆಟಿವಿಟಿ ಅಂತಲೇ ಬರ್ತಾ ಇದೆ ಇದು, ಆಯಿತಾ? ಕಿಂಗ್ ಆಫ್ ವಾಂಡ್ಸ್ ಬಂದಿರೋದು, ತುಂಬ ಆ್ಯಕ್ಷನ್ ತೊಗೊಂಡಿದ್ದಾರೆ. ಅದನ್ನು ನಿಮಗೆ ಯಾರೋ ಮೂರನೇವ್ರು ಬಂದು ಹೇಳಿದ್ರು ಅನ್ನೋ ಥರ ಆಗ್ತಾ ಇದೆ. ಇದು ಹೇಳಿದ್ದು ನೋಡು, ನಿನಗೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅವರು ಅಂತ. ಇದು ಲೈ ಆಫೀಸ್ ಇರ್ ಸರ್ಕಮ್ಸ್ಟೆನ್ಸ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲೀಲಿ ಇರ್ಬೋದು, ಎಲ್ಲರೂ ಇರ್ಬೋದು, ಆಯಿತಾ? ಸೊ ಅದು ನಿಮಗೆ ತಿಳಿದಾಗ ನಿಮ್ಮ ಲೈಫೇ ಉಲ್ಟಾ ಪುಲ್ಟಾ ಆಗಿಬಿಡ್ತು, ಈ ಥರನೂ ಒಂದು ಬಯಸ್ತಾ ಇದ್ರ ನನಗೆ ಅಂತ ನಿಮಗೆ. ಜೊತೆಗೆ ನೀವು ಬರೀ ಸ್ಟ್ಯಾಗ್ನೆಂಟ್ ಮಾಡಬೇಕು ನಿಮ್ಮ ಲೈಫಲ್ಲಿ ಅಂತ ಅಲ್ಲ, ಆಯಿತಾ? ಬರೀ ನಿಮ್ಮ ಲೈಫ್ ಉಲ್ಟಾ ಪುಲ್ಟಾ ಅಲ್ಲ, ನಿಮ್ಗೆ ಯಾವ ಥರ ಪ್ರೀತಿ ಖುಷಿ ಸಂತೋಷ ಏನೂ ಸಿಗಬಾರ್ದು. ಜೊತೆಗೆ ನಿಮ್ಗೆ ಯಾವ ಥರ ಹೆಲ್ತ್ ಇಶ್ಯೂಸ್ ಆಗಬೇಕು, ಎಲ್ಲ ಥರ ನೆಗೆಟಿವಿಟಿ ಪ್ರೇ ಮಾಡಿದ್ರು, ಎಲ್ಲ ಥರ ನೆಗೆಟಿವಿಟಿ ವಿಶ್ ಮಾಡಿದ್ರು ನಿಮಗೆ. ಅದನ್ನು ಯಾರೋ ಬಂದು ನಿಮಗೆ ಮೆಸೇಜ್ ಕೊಟ್ಟರು, ಆಯಿತಾ? ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ನೋಡು ಅವರು ಅಂತ, ನಿಮಗೋಸ್ ನಿಮ್ಮ ಎಗೇನ್ಸ್ಟ್ ಇದ್ದಾರೆ, ಹುಷಾರು, ಈ ಥರ ಎಲ್ಲ ಮಾಡಿದ್ದಾರೆ ಅಂತ ನಿಮಗೆ ತಿಳಿಸಿದಾಗ ನಿಮಗೆ ಲೈಫೇ ಒಂಥರ ಬೇಜಾರಾಗ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? What else Baba? Wheel of fortune. <laughs> ಈಗ ಇದು ಟೈಮ್, ಇದು ಟೈಮ್ ತೋರಿಸ್ತಾ ಇದೆ. ಈಗ ಆ ಟೈಮು ಮುಗೀತು ಅಂತ ಅರ್ಥ ಆಯ್ತಾ? ಸೊ ಅವ್ರು ಏನು ಮಾಡಿದ್ರು, ಅವ್ರ ಇದು ಕರ್ಮ <laughs> ಇವಾಗ ಮೇಲಿತ್ತು, ಇವಾಗ ಮತ್ತೆ ಈ ಕಡೆ ಜೀವನ ಚಕ್ರ ತಿರುಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ದಿವಸ ಅಂತ ಮಾಡೋಕ್ಕಾಗತ್ತೆ ಈ ಥರ? ಸೊ ಇವಾಗ ಇವಾಗ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇದೇ ಕನ್ಫರ್ಮೇಷನ್ ನಿಮಗೆ. ಇದೆಲ್ಲ ಇನ್ನೇನು ಈ ಥರ ಫರ್ದರ್ ಇನ್ನೇನು ತೊಂದರೆ ಮಾಡೋಕ್ಕಾಗಲ್ಲ, ಏಕೆಂದರೆ ದೇವರೇ ನಿಮ್ಮ ಕಡೆಗಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಟೈಮ್ ನಿಮ್ಮ ಕಡೆಗಿದೆ, ಬಲ ನಿಮ್ಮ ಕಡೆಗಿದೆ, ದೇವರು ನಿಮ್ಮ ಕಡೆಗಿದೆ, ಕರ್ಮ ನಿಮ್ಮ ಕಡೆಗಿದೆ. ಇಷ್ಟು ದಿವಸ ನೀವೇನು ಅನುಭವಿಸಿದ್ರಿ, ಸೊ ಅದೆಲ್ಲ ಪ್ಲಸ್ಸು ಮೈನಸ್ಸು ಎಲ್ಲ ಆಗಿ ಇವಾಗ ಇನ್ನು ಮುಂದೆ ಒಳ್ಳೆಯದೇನೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ?
ಸೊ ಇದು ಇಷ್ಟು ದಿವಸ ಟೈಮ್ ಇರಲಿ, ಟೈಮ್ ಸರಿಗಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹಿಂಗೆಲ್ಲ ಪ್ರಾಬ್ಲಮ್ ಆಗ್ತಿತ್ತು ಅಂತಂದರೆ ಏನು ಹೇಳ್ತಾ ಇದ್ದಾರೆ, ಇದು ಇಷ್ಟು ದಿವಸನೂ ಟೈಮ್ ಸರಿಗಿರಲಿಲ್ಲ ನಿನಗೆ ವಿಷಯ ತಿಳ್ಸೋಕ್ಕೆ, ಈ ಥರ ಮಾಡ್ತಿದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಹೇಳಿರಲಿಲ್ಲ, ನಿಂಗೆ ಗೊತ್ತಾಗಿರಲಿಲ್ಲ, ನಿನ್ನ ಬೆನ್ನ ಹಿಂದೆ ಏನು ನಡೀತಿತ್ತು ಮಾಡಿದ್ರು ಎಲ್ಲ. ಬಟ್ ಇವಾಗ ಇದು ಟೈಮ್ ಬಂತು, ನಿನ್ನ ಒಳ್ಳೆ ಟೈಮು ಬಂತು. ಸೊ ಹಾಗಾಗಿ ನಿಂಗೆ ಈ ಮೆಸೇಜ್ ತಲುಪಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ದೇವರು. ಅಂದರೆ ನಿಮ್ಮ ಇಷ್ಟ ದೇವರು ಯಾರು ಅವ್ರು ಹೇಳ್ತಾ ಇದ್ದಾರೆ. ಓಕೆನಾ? ನೀವೇನು ಬೇಜಾರಾಗಬೇಕಾಗಿಲ್ಲ, ಯಾಕೆಂತಂದರೆ ಇದು ಟೈಮ್ ನಿಮ್ಮ ಕಡೆಗೆ ಬಂದಿದೆ ಇವಾಗ. ಸೊ ಇದೇನಿತ್ತು ನೆಗೆಟಿವಿಟಿ ಮಾಡಿದ್ದಾರೆ ಆಯಿತಾ, ಒಂದು ಗೈಡೆನ್ಸ್, ಇನ್ನೊಂದು ಬಾಬಾ ಗೈಡೆನ್ಸ್ ತೊಗೊಂಬಿಡೋಣ. ಯೋಚನೆ ಮಾಡಬೇಡಿ, ಇದೇನೇ ಇರ್ಬೋದು, ಇದು ಎಲ್ಲಾದರೂ ಸಿಚುಯೇಷನ್ ಇರ್ಬೋದು, ನಿಮಗೆ ಗೊತ್ತಾಗತ್ತೆ. ಸೊ ಸ್ಯಾಡ್ ಅಂದರೆ ನಿಮ್ಗೆ ಯಾವಾಗ ಈ ಮೆಸೇಜ್ ಬಂತು ತಿಳ್ಕೊಂಡ್ರಿ, ಲೈಕ್ ಈ ಥರ ನಡೀತಿದೆ, ನಿಮ್ಮ ಎಗೇನ್ಸ್ಟಾಗಿ ಮಾಡ್ತಿದ್ದಾರೆ ಅಂತ, ನಿಮಗೆ ಫಸ್ಟ್ ಆಫ್ ಆಲ್ ನಿಮಗೆ ನಂಬಕ್ಕಾಗಲಿಲ್ಲ ಆಯಿತಾ. ಅದೇ ತೋರಿಸ್ತಾ ಇರೋದು. ನಿಮ್ಮ ಇವರು ಆ ಥರ ಮಾಡೋಕ್ಕೆ ಸಾಧ್ಯನಾ ನನ್ನ ಬಗ್ಗೆ ಅನ್ನೋ ಥರ, ಅಂದರೆ ನಿಮ್ಗೆ ಅಷ್ಟು ನಂಬಿಕೆನೇ ಇಲ್ಲ ಆ ಥರ ಎಲ್ಲ ಕೆಟ್ಟದ್ದು ಮಾಡ್ಬೋದು ಅಥವಾ ಕೆಟ್ಟದ್ದು ಬಯಸ್ಬೋದು ಅವರು ಅನ್ನೋ ಥರ ಅಂತ ಹೇಳ್ತಾ ಇದ್ದಾರೆ ಫಸ್ಟು. ಆ್ಯಂಡ್ ಇಷ್ಟು ನೆಗೆಟಿವಿಟಿ ತಾ ಅವ್ರ ಮನಸ್ಸಲ್ಲಿ ಅಷ್ಟು ನೆಗೆಟಿವಿಟಿ ತುಂಬಿತ್ತಾ ನಮ್ಮ ಬಗ್ಗೆ, ನನ್ನ ಬಗ್ಗೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಜೊತೆಗೆ ನಾನೇನು ಮಾಡಿದ್ದೆ ಈ ಥರ, ಇದು ನೋಡಿ five of cup, five of pentacles ಬಂದಿರೋದು. ಏನು ಅಂದರೆ ಏನು ದುಡ್ಡು ಕಾಸು ವಿಷಯದಲ್ಲಾಗಲಿ ಬರ್ಬಾದಾಗ್ಬಿಡ್ಬೇಕು ಅಂತಾರೆ ನೋಡು, ಆ ಥರ ಬಯಸಿದ್ದು ನಿಮಗೆ. ಮನೆ ಇರಬಾರ್ದು ನಿಮಗೆ, ಒಂದು ಅದಕ್ಕೇನು ಹೇಳ್ತಾರೆ, ಒಂದು ಸೇಫ್ ಪ್ಲೇಸ್ ಅಂತ ಇರಬಾರ್ದು ನೀವು ನಿಮಗೆ ಆಯಿತಾ. ಬೀದಿಗೆ ಬಂದುಬಿಡ್ಬೇಕು, ಹ್ಞೂ ಹೆಲ್ತ್ ಅಪ್ಸೆಟ್ ಆಗಬೇಕು. ಏನೆಲ್ಲ ಪ್ರೇ ಮಾಡಿದ್ದಾರೆ ಅಂತಂದರೆ, ಏನೆಲ್ಲ ಮಾಡಿದ್ದಾರೆ, ಇದೆಲ್ಲ ನೆಗೆಟಿವಿಟಿ ಮಾಡಿರೋದು, ನೆಗೆಟಿವಿಟಿ ಮಾಡಿರೋದು ಇದು. ಜೊತೆಗೆ ಮಾಡಿರೋದು ಇದು ಎಂಪರರ್ ಅಂತ ತೋರಿಸ್ತಾ ಇದ್ದಾರೆ. ಇದು ಯಾರು ಇರ್ಬೋದು ಎಂಪರರ್. ನಾ ಹೇಳ್ತೀನಲ್ಲ, ಇದರಲ್ಲಿ ಏನು ಜೆಂಡರ್ ಇರೋದಿಲ್ಲ, ಅರ್ಥ ಆಯ್ತಾ? ಸೊ ಇದು ನಿಮ್ಮ ಲೈಫಲ್ಲಿ ಯೋಚನೆ ನೋಡಿ, ಯಾರು ಇದ್ದಾರೆ ಈ ಥರ ನಿಮ್ಮ ಎಗೇನ್ಸ್ಟ್, ನಿಮ್ಮ ನೆಗೆ ನಿಮಗೆ ಕೆಟ್ಟದ್ದು ಬಯಸೋರು ಅಂತ ಈಗ ಗೊತ್ತಾಗುತ್ತೆ ಸದ್ಯದಲ್ಲೇ. ಇವಾಗ ಗೊತ್ತಾಗಿರ್ಲೂಬಹುದು ಆಯಿತಾ, ಮೆಸೇಜ್ ಬಂದಿರ್ಬೋದು, ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಈ ಮೆಸೇಜ್ ನಿಮಗೆ ಬಂದಿರ್ಬೋದು ಅಥವಾ ಸದ್ಯದಲ್ಲೇ ಬರುತ್ತೆ ಆಯಿತಾ. ಸದ್ಯದಲ್ಲೇ ಗೊತ್ತಾಗುತ್ತೆ ಯಾರು ಈ ಥರ ಎಲ್ಲ ಮಾಡ್ತಾಯಿದ್ರು ನಿಮಗೆ, ನಿಮ್ಮ ಏಳಿಗೆ ಸಹಿಸದೆ ಈ ಥರ ಎಲ್ಲ ಯಾರು ಮಾಡ್ತಾಯಿದ್ರು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅಷ್ಟೊಂದು ದುಃಖ ಪಡಬೇಡಿ, ಇದು ಟೈಮು, ಅವ್ರವ್ರ ಕರ್ಮ ಅವ್ರು ಅನುಭವಿಸ್ಕೋತಾರೆ ಅಲ್ವಾ. ವೀಲ್ ಆಫ್ ಫಾರ್ಚೂನ್ ಬಂತು ಲಾಸ್ಟು, ಅಂದರೆ this is high major cards ಬರ್ತಾ ಇದೆ, ಮೇಜರ್ ಗಾಡ್ ಬ್ಲೆಸ್ಸಿಂಗ್ ನಿಮ್ಮ ಕಡೆಗಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಆಯಿತು, ಆಗಿದೆ ಈ ಥರ, ಇವಾಗ ಟೈಮ್ ಬಂತಂತೆ, ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಟೈಮ್ ಬಂತು ನೀನೇ ತಿಳ್ಸೋಕ್ಕೆ. ಈಗ ಇಷ್ಟು ದಿವಸ ನಿನ್ನ ಕಡೆಗೆ ಇರಲಿಲ್ಲ ಟೈಮು, ಹೇಳಿದ್ರು ಇನ್ನೂ ಅಪ್ಸೆಟ್ ಆಗಿಬಿಡ್ತಾ ಇದ್ರಿ, ಅಯ್ಯೋ ನಾನೇನು ಮಾಡಲಿ ಅಂತ. ಸೊ ಇಷ್ಟು ದಿವಸ ತಡೆದು ನಿಮ್ಗೆ ಇವಾಗ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಏನು ಯೋಚನೆ ಮಾಡಬೇಡಿ. ನೋಡೋಣ ಇನ್ನೊಂದು ಬಾಬಾ ಕಾರ್ಡ್ ಏನು ಬರುತ್ತೆ ಅಂತ, ಗೈಡೆನ್ಸು. ಬಾಬಾ ಪ್ಲೀಸ್ ಬ್ಲೆಸ್. ಮೂರು ಕಾರ್ಡ್ ಬಂದಿದೆ, ಮೂರು ಕಾರ್ಡು ತೊಗೊಂಬಿಡ್ತೀನಿ. ಒಂದು ಫಸ್ಟ್ ಕಾರ್ಡು, ಕ್ಯೂ ಚಿಂತಾ ಕರ್ತೆ ಹೋ, ತುಮಾರಿ ಇಚ್ಛಾ ಸೆ ಬಹುತ್ ಬೆಹತರ್ ಮೇರಿ ಯೋಜನಾ ಹೈ ತುಮಾರೇ ಲಿಯೇ. <laughs> ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೇಳ್ತಾ ಇದ್ದಾರೆ, ಆಯಿತಾ ಬಾಬಾ. ನಿಮ್ಮ ಇಷ್ಟ, ನಿಮ್ಮ ಗುರು, ನಿಮ್ಮ ದೇವರು, ನಿಮ್ಮ ಭಕ್ತಿ ಎಲ್ಲಿದೆ, ಸೊ ಅವ್ರು ಹೇಳ್ತಾ ಇದ್ದಾರೆ, ಯಾಕೆ ಯೋಚನೆ ಮಾಡ್ತಾ ಇದೆಯಾ, ನಿನ್ನ ಆಸೆ ಏನಿತ್ತು ಅದು ಯಾವುದೂ ನಡೆದಿರಲಿಲ್ಲ ಇಷ್ಟು ದಿವಸ, ಅದನ್ನೇ ಹೇಳ್ತಾ ಇರೋದು, ಅದು ನಡೆದಿರಲಿಲ್ಲ, ಯಾಕೆ ಯೋಚನೆ ಮಾಡ್ತೀಯಾ ಅಂತ ಇದ್ದಾರೆ. ಇದೆಲ್ಲ ನಡೆದಿದ್ದು ಒಂಥರದಲ್ಲಿ ಎಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಿ, ಆಯಿತಾ? ಸೊ ಇವಾಗ ಏನಂದರೆ ನಿಮ್ಗೆ ಅರ್ಥ ಆಯಿತು ಯಾರು ನಿಮ್ಮ ಜೊತೆಗೆ ಇರಬೇಕು, ಯಾರು ನಿಮ್ಮ ಜೊತೆಗೆ ಇರಬಾರ್ದು ಈ ಲೈಫ್ ಅನ್ನೋ ಜರ್ನೀಲಿ ಅನ್ನೋದು ಅರ್ಥ ಆಯ್ತು, ಅರ್ಥ ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಯಾಕೆ ಯೋಚನೆ ಮಾಡ್ತೀಯಾ? ಇಚ್ಛಾ ಸೆ ಬಹುತ್ ಬೆಹತರ್ ಮೇರಿ ಯೋಜನಾ ಹೇ, ಮೇರಿ ಯೋಜನಾ ಹೇ ಅಂತಾರೆ, ಅಂದರೆ ಗಾಡ್ ಪ್ಲ್ಯಾನ್ ಇದು, ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸ್ವಲ್ಪ ಡೆಪ್ತ್ ಹೋಗಬೇಕು, ಅವಾಗ ಅರ್ಥ ಆಗುತ್ತೆ ನಿಮಗೆ. ಇವಾಗ ಕೂತ್ಕೊಂಡು ಯೋಚನೆ ಮಾಡಿ ಸ್ಯಾಡ್ ಆಗೋ ಬದಲು ಈ ಥರ ಏನಾದ್ರು ಒಂದು ವಿಷಯ ಬಂತು ನಿಮಗೆ, ಈ ಥರ ಮಾಡಿದ್ದಾರೆ ಅಂತ ಅಂದಾಗ ಕೂತ್ಕೊಂಡು ನೆಮ್ಮದಿಯಾಗಿ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿ, ನಿಮಗೆ ಅರ್ಥ ಆಗತ್ತೆ. ಸೊ ನಿಮಗೆ ಒಂದು ಪ್ರಾಸ್ಪೆರಿಟಿ ಕೊಟ್ಬಿಟ್ಟು ನಿಮಗೆ ಎಲ್ಲ ಥರ ಒಳ್ಳೇದು ಮಾಡಿಬಿಟ್ಟಿದ್ದಿದ್ರೆ ಈ ಥರ ಎಲ್ಲ ಮುಖ ಜನಗಳದ್ದು ಗೊತ್ತಾಗ್ತಾನೆ ಇರಲಿಲ್ವಲ್ಲ, ಅಲ್ವಾ? ಸೊ ನಿಮ್ಮನ್ನು ಅವ್ರ ಕೈಗೊಂಬೆ ಮಾಡಿದ್ರು ಅಂತ ತೋರಿಸ್ತಿರೋದು ಎಂಪರರ್ ಅಂತ, ಅಂದರೆ ಅವ್ರ ಕೈ ಕೆಳಗಿದ್ರಿ ನೀವು ಅಂತ. ಸೊ ಇದು ಪರಿಸ್ಥಿತಿ ನಿಮಗೆ ಗೊತ್ತು ಎಲ್ಲಿರುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ನಿಮ್ಮನ್ನು ಆ ಥರ ಇಟ್ಟರು, ಲೈಕ್ ನಿಮ್ಗೆ ಅರ್ಥ ಆಗಲಿ ಅಂತ ಅಂತ ಹೇಳ್ತಾ ಇದ್ದಾರೆ, ಓಕೆನಾ?
ಓಕೆ, ಸೊ ಇನ್ನೊಂದು ನೆಕ್ಸ್ಟ್ ಕಾರ್ಡ್ ಬಂದಿದೆ. ಓಕೆ, ಮೇ ಘೋಷಣಾ ಕರ್ತಾ ಹೂಂ ಕಿ ತುಮ್ಹಾರಿ ಪರೀಕ್ಷಾ ಸಮಾಪ್ತ ಹುಯಿ. ವಾವ್, ನಾ ಹೇಳ್ದೆ ಇಲ್ವಾ ಯೋಚನೆ ಮಾಡಬೇಡಿ ಹಿಂದೆ ನೋಡಿ. ತುಮ್ ಸಫಲ್ ಹುವೆ. ವಾವ್, ಅಬ್ ಸೆ ತುಮ್ಹಾರೆ ಜೀವನ್ ಮೇ ಸುಖ ಸಮೃದ್ಧಿ ಔರ್ ಶಾಂತಿ ಕಿ ಶುರುವಾತ್ ಹೋ ರಹಿ ಹೈ. ಅಂದರೆ ಏನು ಹೇಳ್ತಿದ್ದಾರೆ ಅವರು, ದೇವರೇ ಹೇಳ್ತಿದ್ದಾರಂತೆ, ಇವತ್ತಿಗೆ ಈಗ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇದೇ ಕನ್ಫರ್ಮೇಷನ್ ಅಂತ ತಗೊಳ್ಳಿ. ಈಗ ಇಲ್ಲಿಗೆ ನಿನ್ನ ದುಃಖ, ನಿನ್ನ ಕಷ್ಟ, ನಿನ್ನ ಚಿಂತೆ, ನಿನ್ನ ನೋವು ಎಲ್ಲ ಖತಮ್, ಕ್ಲೋಸ್ ಆಯಿತು, ಆಯಿತಾ? ಇನ್ನೇನಿದ್ರೂ ಖುಷಿ. ಹಾಂ, ನಿಂದೇನು ಟೆಸ್ಟ್ ಅಂತೆ, ಇದೆಲ್ಲ ಜೀವನದ ಟೆಸ್ಟ್ಗಳು ನೀನು ಕೊಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಖತಮ್ ಆಯಿತು, ಕ್ಲೋಸ್ ಆಯಿತು, ತುಮ್ ಸಫಲ್ ಹುವೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಪಾಸ್ ಮಾಡಿದ್ದೀರಾ, ಹೈ ನಂಬರಲ್ಲಿ ಪಾಸ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಜೀವನ ಪರೀಕ್ಷೆನಲ್ಲಿ ಬ್ಯೂಟಿಫುಲ್ಲಾಗಿ ನೀವು ಪಾಸ್ ಮಾಡಿದ್ದೀರಾ, ಆಯಿತಾ? ರ್ಯಾಂಕ್ ರ್ಯಾಂಕ್ ಹೋಲ್ಡರ್ ನೀವು ಇವಾಗ, ಓಕೆನಾ? ಅಬ್ಸೆ ತುಮಾರೆ ಜೀವನ್ ಮೇ ಸುಖ ಸಮೃದ್ಧಿ ಔರ್ ಶಾಂತಿ ಕಿ ಶುರುವಾತ್ ಹೋ ರಹಿ ಹೈ ಅಂತಿದ್ದಾರೆ. ಸೊ ಇವಾಗಿಂದ ನಿನ್ನ ಜೀವನದಲ್ಲಿ ಖುಷಿ, ಸಂತೋಷ, ಸಮೃದ್ಧಿ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ, don't worry ಅಂತಿದ್ದಾರೆ, ಆಯಿತಾ? ಮೇ ತುಮ್ಸೆ ಪ್ರಸನ್ನ ಹೂಂ, ತುಮ್ ಮೇರೆ ಪ್ರಿಯ ಹೋ ಔರ್ ಅಬ್ ಸೆ ಸದೈವ್ ಮೇರೆ ಸುರಕ್ಷಾ ಘೇರ್ ಮೇ ಹಿ ರಹೋಗೆ. ವಾವ್, ಬಸ್ ರಾಮ್ ನಾಮ್ ಜಾಪ್ ಔರ್ ಹನುಮಾನ್ ಚಾಲೀಸಾ ಪಾಠ ನಿಯಮಿತ್ ಕರ್ನಾ. ನನ್ನ ಸುರಕ್ಷತೆಯಲ್ಲಿದೆಯಾ ಅಂತ ಹೇಳ್ತಿದ್ದಾರೆ ನಿಮ್ಮನ್ನ. ಏನು, this is beautiful card. Okay, so ಇಷ್ಟು ದಿವಸ ಏನಾಯಿತು ನಿನ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಮಾಡಿದ್ದು ಎಲ್ಲ ಅರ್ಥ ಆಯ್ತಲ್ಲ ಜನಗಳದ್ದು. ಅಟ್ಯಾಚ್ಮೆಂಟ್ ಇಟ್ಕೋಬೇಡ ಅಂತಿದ್ದಾರೆ. ಫಸ್ಟ್ ಆಫ್ ಆಲು ರಾಮ್ ನಾಮ್ ಜಪ ಮಾಡು, ದೇವ್ರ ಧ್ಯಾನ ಮಾಡು, ಹನುಮಾನ್ ಚಾಲೀಸ ಕೇಳಿಸ್ಕೊಳ್ಳಿ. ಜೋ ಸುಮಿರೇ ಹನುಮಾನ್ ಚಾಲೀಸ ತಾನೇ ಹೇಳೋದು, ಅಂದರೆ ಕೇಳಿಕೊಳ್ಳಿ ದಿನ ಅಂತ ಹೇಳ್ತಾರೆ ಅವರು. ಬೈಹಾಟ್ ಮಾಡು ಅಂತ ಹೇಳಿಲ್ಲ, ಬೈಹಾಟ್ ಮಾಡಿ ಕೇಳ್ಕೊತಾ ಇದ್ದೀರಾ, ಬೈಹಾಟ್ ಮಾಡಿ ಹೇಳ್ಕೊತಾ ಇದ್ದೀರಾ ಅಂದರೆ ಬ್ಯೂಟಿಫುಲ್. ಬರೋದಿಲ್ಲ ಬಾಯಿಗೆ ಅಂತಂದರೆ ಕೇಳಿಸ್ಕೊಳ್ಳಿ ದಿನ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಖಂಡಿತ ತುಂಬ ಒಳ್ಳೆಯದಾಗುತ್ತೆ, don't worry, ಆಯಿತಾ? ಇವತ್ತಿನ ತನಕ ನೀವೇನು ಸ್ಯಾಡ್ ಆಗಿರೋದು ಬೇಕಾಗಿಲ್ಲ. ಸ್ಯಾಡ್ ಯಾಕಾದ್ರಿ ಅಂದರೆ ಅದು ದೇವ್ರದ್ದೇ ಪ್ಲ್ಯಾನು ಅಂತಿದ್ದಾರೆ, ಆಯಿತಾ? ಮೇರಿ ಯೋಜನಾ ಅಂತ ಹೇಳಿದ್ರು ನೋಡಿ ಇಲ್ಲೇ. ಸೊ ಈ ಜನಗಳ ಮುಖಗಳು ತೋರಿಸ್ಬೇಕು ನೋಡಿ, ಯಾವ ಥರ ಜನ ಮನ್ಸಲ್ಲಿ ಒಂದು ಹೊರಗೊಂದಿರ್ತಾರೆ ಗೊತ್ತಾಗೋದಿಲ್ಲ. ಸೊ ಈ ಥರ ಪರೀಕ್ಷೆಗಳು ಹಾಕಿದಾಗ ಜನಗಳು ತಮ್ಮ ನಿಜ ರೂಪ ಏನು ಅಂತ ತೋರಿಸ್ಬಿಡ್ತಾರೆ, ಆಯಿತಾ? ಅವಾಗ ದುಃಖ ಪಡಬೇಡಿ ಅಷ್ಟೇ ನಾ ಹೇಳೋದು. ಬಾಬಾ ದೇವ್ರು ಹೇಳ್ತಾ ಇರೋದು ದುಃಖ ಪಡಬೇಡ, ನಂದೇ ಪ್ಲ್ಯಾನ್ ಇದೆಲ್ಲ, ನಿನಗೆ ಅರ್ಥ ಆಗಲಿ ಅಂತ. ಇನ್ನೂ ಎಷ್ಟು ಅಟ್ಯಾಚ್ಮೆಂಟ್ ಇಟ್ಕೋತೀಯಾ ಜನಗಳ ಬಗ್ಗೆ, ದೇವ್ರನ್ನ ಧ್ಯಾನ ಮಾಡು ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಇವಾಗಿಂದ ಸದಾ ಹಂಡ್ರೆಡ್ ಪರ್ಸೆಂಟ್ ಕಾರ್ಡ್ಗಳು ಸುಳ್ಳು ಹೇಳೋದಿಲ್ಲ, ಆಯಿತಾ? ಏನು ಎನರ್ಜಿ ಬರ್ತಾ ಇದೆ ಅದನ್ನೇ ಹೇಳ್ತಾ ಇದ್ದೀನಿ. ಇವಾಗಿಂದ ಕಂಡ್ ತೌಸಂಡ್ ಪರ್ಸೆಂಟ್ ಲೆಕ್ಕ ಇಟ್ಕೊಳ್ಳಿ, ನೀವು ಯಾ ಏನು ನೆಗೆಟಿವಿಟಿ ನಿಮ್ಮ ಹತ್ರ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಥರ ಕಾಪಾಡ್ತೀನಿ, ಆ ಥರ ಶೀಲ್ಡ್ ಮಾಡ್ತೀನಿ ನಿನ್ನ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಇನ್ನೊಂದು ಕಾರ್ಡ್, ಇದು ಮೂರು ಕಾರ್ಡ್ ಬಿತ್ತು, ಇದು ಇದು ಥರ್ಡ್ ಕಾರ್ಡು. ಓಕೆ, ಹನುಮಾನ್ ಜಿ आपने अपना बहुत छोटा रूप धारण करके सीता माँ को दिखाया तथा भयंकर रूप धारण करके लंका को जलाया. ಸೊ ನಿಮ್ಗೇನು ಹೇಳ್ತಾ ಇದ್ದಾರೆ, ಇಷ್ಟು ಭಯಂಕರ ಕಷ್ಟ ಕಾರ್ಪಣ್ಯಗಳು ನೀವೇನು ದಾಟ್ಕೊಂಬಂದ್ರಿ, ಅದು ಮಾಡಿದ್ದು ನಾನೇ, ಇನ್ನು ಮುಂದೆ ನಿನಗೆ ತೋರಿಸ್ತೀನಿ ಲೈಫು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಖಂಡಿತ ನಂಬಿ, ಇದು ಕಾರ್ಡ್ ಸುಮ್ಮನೆ ಬರೋದಲ್ಲ ಇದು. ನನಗೆ ಫೀಲ್ ಆಗ್ತಾ ಇದೆ ಆ್ಯಕ್ಚುಲಾಗಿ, ಲೈಕ್ ನೀವೆಷ್ಟು ಬ್ಲೆಸ್ಡ್ ಇದ್ದೀರಾ, ಲೈಕ್ ಎಷ್ಟು ಪ್ರೊಟೆಕ್ಟೆಡ್ ಇದ್ದೀರಾ ನೀವು, ಆಯಿತಾ? ದೇವರು ಕಾರ್ಡ್ಸೇ ಹೇಳ್ತಾ ಇದೆ, ಆಯಿತಾ? ಸೊ ಇದು ಬ್ಯೂಟಿಫುಲ್ ಎನರ್ಜಿ, ಬಟ್ ನಿಮ್ಗೆ ಆ ಮಾಡಿರೋದು ತುಂಬ ತೊಂದರೆ, ತಪ್ಪು ಮಾಡಿದ್ದಾರೆ. ಸೊ ಅವ್ರವ್ರ ಹಣೆಬರ ಅವ್ರು ಅನುಭವಿಸ್ಕೊಳ್ತಾರೆ ಬಿಡಿ, ಆಯಿತಾ? ಸೊ ದೇವ್ರು ತೋರಿಸಿದ್ದಾರೆ ನಿಮಗೆ ಅವ್ರವ್ರ ನಿಜ ರೂಪ ಏನು ಅಂತ ತೋರಿಸಿದ್ದಾರೆ. ಸೊ ತುಂಬ ನೆಗೆಟಿವಿಟಿ ಅಂತೂ ಮಾಡಿದ್ದಾರೆ, ಇದು ಇಷ್ಟಂತೂ ಹೇಳ್ಬೋದು ನಾನು. ಓಕೆ, ಸೊ ಹೀಲಿಂಗ್ ಏನಾದ್ರು ಬೇಕು ಅಂತಂದರೆ ಖಂಡಿತ ತೊಗೊಳ್ಳಿ. ಇನ್ನೊಂದು ವಿಷಯ ಆ್ಯಕ್ಚುಲಿ ನೆಕ್ಸ್ಟು ಟ್ವೆಂಟಿ ಸೆವೆಂತಿಂದ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಹೀಲಿಂಗ್ ಬೇಕು ಅಂತಂದರೆ ಸೊ ಬರೀ ಪೂಜಾ ಸಾಮಗ್ರಿಗಳಿಗೆ ಮಾತ್ರ ತೊಗೊಳ್ತಾ ಇದ್ದಿದ್ದು ನಾನು ಫೈವ್ ಹಂಡ್ರೆಡ್ ರುಪೀಸ್ ಅಂತ. ಸೊ ಅದನ್ನು ತೌಸಂಡ್ ರುಪೀಸ್ ಆಗುತ್ತೆ ನೆಕ್ಸ್ಟು. ಯಾಕೆಂದರೆ ಒನ್ ವೀಕ್ ಅಂತ ಹೇಳ್ತಾ ಇದ್ದೆ. ಸೊ ಒನ್ ವೀಕಿಂದ ಒಂದು ಫಿಫ್ಟೀನ್ ಡೇಸ್, ಮತ್ತು ಒಂದೊಂದು ಸಲ ಒನ್ ಮಂತು, ಒಂದೊಂದು ಸಲ ಟೂ ಮಂತ್ಸ್ ಕೂಡ ಹೀಲಿಂಗ್ ಬೇಕಾಗತ್ತೆ, ನಡೀತಾ ಇರುತ್ತೆ. ಸೊ ಹಾಗಾಗಿ so from twenty seventh onwards ಏನು ಹೀಲಿಂಗ್ ತೊಗೊಳ್ತೀರಾ, ಹೀಲಿಂಗ್ ಚಾರ್ಜಸ್ ಅಂತ ಹೇಳಕ್ಕೆ ಬರಲ್ಲ, ಅದು ಬರೀ ಪೂಜಾ ಪ ಪದಾರ್ಥಗಳಿಗೆ ಅಷ್ಟೇ ಬೇಕಾಗುತ್ತೆ. ಸೊ ಅದು ಸ್ಪಿರಿಚುವಲ್ ಹೀಲಿಂಗ್ ಹೇಳಿದ್ದೀನಲ್ಲ, it is spiritual healing, it is angel therapy healing ಅಂತ. ಸೊ ಕ್ಯಾಂಡಲ್ ಆ ಥರ ಎಲ್ಲ ಪರ್ಚೇಸ್ ಮಾಡೋಕ್ಕಿರುತ್ತೆ, ಬೇರೆ ಸಾಮಗ್ರಿಗಳೆಲ್ಲ ಇರುತ್ತೆ. ಸೊ ಅದಕ್ಕೆ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಬೇಕು ಅಂತಂದರೆ ಟ್ವೆಂಟಿ ಸೆವೆಂತಿಂದ ಮತ್ತೆ ನೆಕ್ಸ್ಟ್ ಶುರು ಆಗ್ತಾರೆ, ಓಕೆನಾ? ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಇಷ್ಟ ಆಗಿದ್ದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಜೊತೆಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? <laughs> ಓಕೆ, ಸೊ ನಾನು ಹೇಳಿದ್ನಲ್ಲ ಹೀಲಿಂಗ್ ಚ ಹೀಲಿಂಗ್ ಇದಕ್ಕೆ ಸೊ ತೌಸಂಡ್ ರುಪೀಸ್ ಆಗುತ್ತೆ. ಡೀಟೇಲ್ಸ್ ಎಲ್ಲ ಸಬ್ಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಟ್ವೆಂಟಿ ಸೆವೆಂತಿಂದ ನೆಕ್ಸ್ಟ್ ಶ್ batch ಶುರು ಆಗುತ್ತೆ. ಓಕೆ, ಸೊ ಅದು ಆ್ಯಕ್ಚುಲಿ ಟ್ವೆಂಟಿ ಸೆವೆಂತಿಂದ ಶುರು ಆಗೋದು ಪರ್ batch ಅಂತಾನೆ, ಅಂದರೆ ಪ ಒನ್ ವೀಕ್ ಅಂತ ಇಟ್ಕೊಳ್ಳಿ, ಒನ್ ವೀಕ್ಗೆ ಅಷ್ಟೇ ಅದು ತೌಸಂಡ್ ರುಪೀಸ್ ಆಗುತ್ತೆ, ಓಕೆನಾ? ಹೀಲಿಂಗ್ ಚಾರ್ಜಸ್ ಎಲ್ಲ. ಸೊ ನೋಡೋಣ, ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಖಂಡಿತ ತೊಗೊಳ್ಳಿ. ಇದು ಯಾಕೆಂತಂದರೆ ಅದು ಸದ್ಯದಲ್ಲೇ ಚಾರ್ಜಸ್ ಎಲ್ಲ ಚೇಂಜಸ್ ಆಗುತ್ತೆ, ಆಯಿತಾ? ಸದ್ಯದಲ್ಲೇ ಚೇಂಜ್ ಆಗುತ್ತೆ, ಚೇಂಜ್ ಮಾಡಲೇಬೇಕಾಗ್ತಾ ಇದೆ. ಸೊ ಹಾಗಾಗಿ ಬೇಕು ಅಂತಂದರೆ ಖಂಡಿತ ಇವಾಗ ಆದಷ್ಟು ಬೇಗ ಸ್ಲಾಟ್ ಬುಕ್ ಮಾಡಿಕೊಂಡು ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ತೊಗೊಳ್ಳಿ, ಓಕೆನಾ? Okay okay so thank you so much. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you.